ಒಂದು ಅಂದರೆ ಕಳ್ಳಸಾಗಣೆ ಚಿನ್ನದು ಮೈಸೂರು ಭಾಗದಲ್ಲೂ ಇದೆಯಾ ಸರ್ ಅಂತ?
ಸರ್, ಪ್ರತಿ ದಿವಸ ಬೆಂಗಳೂರಿಂದ ಕೇರಳಗೆ ಚಿನ್ನದ ಗಟ್ಟಿ ಮತ್ತು ಹಣ ಎರಡೂ ಕೂಡ ಕಳ್ಳಸಾಗಣೆ ಆಗ್ತದೆ. ನನ್ನ ಹತ್ರ ಇರೋ ವೀಡಿಯೋನ ನೀವು ಗಮನಿಸಿದಾಗ ಗೊತ್ತಾಗುತ್ತೆ, ಹಣನ ಯಾವ ರೀತಿ ಸಾಗಿಸ್ತಾರೆ ಅಂದರೆ, ಒಂದು ಪಾರ್ಸಲ್ ರೂಪದಲ್ಲಿ ಅದನ್ನು ಪ್ಯಾಕಪ್ ಮಾಡಿ ಯಾವುದೋ ಒಂದು ವಸ್ತುನ ಬಿಸಾಕೋ ರೀತಿಲಿ ಆ ಬಸ್ಸನ್ನು ಡಿಕ್ಕಿಲಿ ಬಿಸಾಕಿ ಸಾಗಿಸುವಂಥದ್ದು. ಇದೆಲ್ಲ ಕೂಡ ಅವತ್ತು ಕಂಡು ಬಂದಿತ್ತು. ಸೊ ಅದೆಲ್ಲ ವೀಡಿಯೋ ಸಮೇತ ಸಾಕ್ಷ್ಯಗಳು ಕೊಟ್ಟಿದ್ರು ಕೂಡ ಅಂದಿನ ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಳ್ಳದೆ ಆ ಕಳ್ಳಸಾಗಾಣಿಕೆದಾರರನ್ನ ರಕ್ಷಣೆ ಮಾಡೋ ಸ್ಪಷ್ಟವಾಗಿ ತಿಳಿದು ಬಂದಿದೆ.
ಈ ಚೆಕ್ ಪೋಸ್ಟ್ ಇರ್ತದೆ, ಪೊಲೀಸ್ ಇರ್ತಾರೆ, ಅದರಲ್ಲೇ ದಾಟಿ ಹೋಗ್ಬೋದಾ ಅಂತ ಅದು?
ಸರ್, ಅದೇ ಸರ್, ಅದತ್ರ ಪಾರ್ಸಲ್ ಥರ ಕಳಿಸಿರ್ತಾರೆ. ಅದು ಯಾರಿಗೂ ಗೊತ್ತಾ, ಡಿಕ್ಕಿ ಬಾಗ ಏನೋ ಪಾರ್ಸಲ್ ಹೋಗ್ತದೆ ಅಂತ ತಿಳ್ಕೊಳ್ತಾರೆ. ಆದರೆ ಅದರೊಳಗೆ ದುಡ್ಡೇ ಇದೆ ಅಂತ ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ಅದೊಂದು ಯಾವುದೋ ಒಂದು ಪಾರ್ಸಲ್ ಅನ್ನೋ ರೀತಿಲಿ ಪ್ಯಾಕ್ ಮಾಡಿರ್ತಾರೆ.
ಕಳೆದ ತಿಂಗಳು ಕೂಡ ಮೈಸೂರಿನಲ್ಲಿ ಒಂದು ಪ್ರಕರಣ ಆಯಿತು ಸರ್, ಕೇರಳ ವ್ಯಾಪಾರಿ ಮೇಲೆ ಅದರದ್ದು ಅದೇನು ಪ್ರಕರಣ ಹೊರಗೆ ಬರಲೇ ಇಲ್ಲ ಅದು ಅಂತ.
ಸರ್, ಪ್ರತಿ ದಿನ ಹೇಳಿದೆ ಸರ್, ಪ್ರತಿ ದಿವಸ ಬೆಂಗಳೂರಿಂದ ಮೈಸೂರು ಮುಖಾಂತರ ಕೇರಳಗೆ ಅಕ್ರಮ ಹಣ ಚಿನ್ನ ಸಾಗಾಣಿಕೆ ನಿರಂತರವಾಗಿ ನಡೀತದೆ. ಸೊ ಈ ಯಾವಾಗ 2014ನೇ ಇಸ್ವಿಲಿ ಏನು ಕಳ್ಳಸಾಗಾಣಿಕೆ ಪತ್ತೆ ಹಚ್ಚಿದ ಪೊಲೀಸರ ವಿರುದ್ಧನೇ ಪ್ರಕರಣ ದಾಖಲಾಯಿತು. ಹಾಗಾಗಿ ಪೊಲೀಸರು ಅದ್ರ ಬಗ್ಗೆ ಆಸಕ್ತಿನೇ ಕಳ್ಕೊಂಬಿಟ್ಟಾರೆ. ಎಲ್ಲಿ ನಾವು ಪ್ರಕರಣ ಪತ್ತೆ ಹಚ್ಚಿದ್ರೆ ನಮ್ಮ ವಿರುದ್ಧ ಸುಳ್ಳು ದಾಖಲಾಗುತ್ತೆ, ಪ್ರಕರಣ ದಾಖಲಾಗಿ ನಾವು ಜೈಲಿಗೆ ಹೋಗ್ಬೇಕಾದ ಅನ್ನೋ ಭಯದಿಂದ ಅದ್ರ ಬಗ್ಗೆ ಯಾರೂ ಇದು ಮಾಡ್ತಾರೆ. ಹೀಗಾಗಿ ಕೆಲವರು ಆ ವಿಷಯ ತಿಳ್ಕೊಂಡು ದರೋಡೆ ಮಾಡ್ತಾರೆ. ಅವರು ಅದು ಪೂರಕ ದಾಖಲಾತಿಗಳು ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಡೆಗೆ ದೂರು ಕೊಡೋಕ್ಕೆ ಹೋಗಲ್ಲ. ಈ ಥರ ನಡೀತಾ ಇದೆ. ಕೆಲವು ವಿಚಾರ ಬೆಳಕಿಗೆ ಬರ್ತದೆ, ಕೆಲವು ವಿಚಾರ ಬೆಳಕಿಗೆ ಬರಲ್ಲ. ಸೊ ಆ ಹಿನ್ನೆಲೆಯಲ್ಲೇ ಇದ್ರ ಬಗ್ಗೆ ಗಂಭೀರವಾದ ಒಂದು ತನಿಖೆ ನಡೆಸಬೇಕು ಅಂತೇಳಿ ನಾನು CBIಗೆ ಮನವಿ ಮಾಡ್ಕೊಡುವಂಥದ್ದು.
ಈಗ ಈ ದೂರು ಕೊಟ್ಟಿರೋ ಉದ್ದೇಶ ಏನು ಸರ್ ಸಮಗ್ರವಾಗಿ?
ಸರ್, ಅದೇ ಈ ಕಳ್ಳಸಾಗಾಣಿಕೆ ಅನ್ನೋದು ಬೃಹತ್ ಮಟ್ಟದಲ್ಲಿ ನಡೀತಾ ಇದೆ. ಸಾಮಾನ್ಯ ಹೇಳಿದ ಪ್ರತಿ ದಿವಸ ಕೇವಲ 14 ಅಂತ ಹೇಳಿದೆ, ಅದು 14 ಅಲ್ಲ ಆಯಿತು, ಸಾಕಷ್ಟು ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಅಧಿಕಾರಿಗಳೇ ಶಾಮೀಲ, ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿರ್ತಾರೆ. ಹಾಗಾಗಿ ಸಮಗ್ರ ತನಿಖೆ ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತು 2014ನೇ ಇಸ್ವಿ ನಾವು ಸಾಕಷ್ಟು ದೂರಾಜಿ ಕೊಟ್ಟರು ಯಾಕೆ ಕ್ರಮ ತಗೊಳ್ಳಿಲ್ಲ ಅನ್ನೋದ್ರ ಬಗ್ಗೆ ಒಂದು ತನಿಖೆಯಾಗಿ ಆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿ ಕಳ್ಳಸಾಗಾಣಿಕೆದಾರರಿಗೆ ಸಹಕಾರ ಕೊಡಬಾರ್ದು ಅನ್ನೋದು ನನ್ನ ಒಂದು ಆಶಯ ಆಗಿದೆ.
ಓಕೆ, ಈಗ CBIಗೆ ಕೊಡೋ ಉದ್ದೇಶ ಏನು ಸರ್ ತಾವು?
ಸರ್, ಅದೇ ಈಗ CBIನವರು ಈ ಕಳ್ಳಸಾಗಾಣಿಕೆ ಸಂಬಂಧಪಟ್ಟ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾರಂದ. ಸೊ ಈ ಏನು ನಾನು ದೂರ ಕೊಟ್ಟಿದ್ದೀನಿ ಅದನ್ನು ಕೂಡ ಆ ಪ್ರಕರಣದಲ್ಲಿ ಅಳವಡಿಸ್ಕೊಂಡು ಸೊ ತನಿಖೆ ನಡೆಸಬೇಕು ಅಥವಾ ಪ್ರತ್ಯೇಕವಾಗಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸಬೇಕು ಅನ್ನೋ ಉದ್ದೇಶದಿಂದ ನಾನು ಈ ದೂರನ್ನು ಕೊಟ್ಟಿದ್ದೀನಿ.
ಇನ್ನೇನು ಹೇಳ್ತೀರಿ ಸರ್ ಓವರಾಲ್ ಈ ಚಿನ್ನ ಸ್ಮಗ್ಲಿಂಗು, ಈ ಮನಿ ಸ್ಕ್ಯಾಮ್ ಬಗ್ಗೆ, ಹವಾಲಾ ಹಗರಣ?
ಸರ್, ಅದೇ ಸರ್, ಏನು ಹವಾಲಾ ಹಗರಣ ಅಥವಾ ಚಿನ್ನ ಅಥವಾ ಹಣ ಕಳ್ಳಸಾಗಾಣಿಕೆ ಇದೆ, ಇದರಿಂದ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೂಡ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈಗ ಏನೋ 2014 ಪ್ರಕರಣ ನಡೀತು, ಆ ಪ್ರಕರಣದಲ್ಲಿ ಕಳ್ಳಸಾಗಾಣಿಕೆದಾರರ ವಿರುದ್ಧ ಕ್ರಮ ತಗೊಳ್ಳದೇ ಇರೋದಕ್ಕೆ ಮತ್ತು ಪೊಲೀಸರ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡೋದಕ್ಕೆ ಮೂಲ ಕಾರಣ ಆಗಿತ್ತು ಅಂದಿನ ಗೃಹ ಸಚಿವ ಜಾರ್ಜ್ ಹಾಗಾಗಿ ಈ ಥರ ಪ್ರಭಾವಿ ವ್ಯಕ್ತಿಗಳ ಒಂದು ಸಹಕಾರ ಇಲ್ಲದೆ ಇಷ್ಟು ಸುಲಭವಾಗಿ ಕಳ್ಳಸಾಗಾಣಿಕೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದರಿಂದ ಇದ್ರ ಬಗ್ಗೆ ಒಂದು ಸಮಗ್ರ ತನಿಖೆ ನಡೀಬೇಕು. ಈ ಮೂಲ ಕಿತ್ತಾಕಬೇಕು ಹೊರತು ಕೇವಲ ರೆಂಬೆ ಕೊಂಬೆಗಳನ್ನ ಕಿತ್ತಾಕಿದ್ರೆ ಏನೂ ಉಪಯೋಗ ಆಗಲ್ಲ. ಸೊ ಮೂಲ ಕಿತ್ತಾಕಷ್ಟೇ ಅದೊಂದು ಏನು ಅವ್ಯವಹಾರಗಳು ನಿಲ್ಲಕ್ಕೆ ಸಾಧ್ಯ. ಆದ್ದರಿಂದ ಆ ಒಂದು ತನಿಖೆಯನ್ನು ಆಳಕ್ಕೆ ಹೋಗಿ ಮೂಲ ಏನು ಕಳ್ಳಸಾಗಾಣಿಕೆ ಇದ್ದರೆ ಅವ್ರನ್ನ ಹಿಡಿಬೇಕು ಅನ್ನೋದು ನನ್ನ ಒಂದು ಮನವಿ.
ಈ ಮೈಸೂರು ಭಾಗದಲ್ಲಿ ಕೇರಳ ಅಂದರೆ ಲಿಂಕ್ ಸೇಫ್ ಅಂತ ಅವ್ರಿಗೆ.
ಸರ್, ಇಲ್ಲಿ ಅದೇ ಹೇಳಿದೆ ಸರ್, ಇಲ್ಲಿ ಏನು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವರು ಹೆದರ್ಕೊಂಡು ಯಾವುದೋ ರೀತಿ ತನಿಖೆ ಮಾಡಲ್ಲ, ಮತ್ತು ಅದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಏನಿಲ್ಲ. ಹಾಗಾಗಿ ಈ ಥರ ಪ್ರಭಾವಿಗಳಂತೂ ಅವ್ರಿಗೆ ಪ್ರಭಾವ ಬೀರ್ತಾನೆ ಇರ್ತದೆ. ಈಗೆಲ್ಲ ಕಾರಣದಿಂದ ಅವ್ರು ಸುಲಭವಾಗಿ ಮೈಸೂರು ಭಾಗದ ಮೈಸೂರು ಮುಖಾಂತರ ಕಳ್ಳಸಾಗಾಣಿಕೆ ಮಾಡೋದು ಅವ್ರಿಗೆ ಒಂದು ಅನುಕೂಲ ಆಗಿದೆ. ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಗಂಭೀರವಾಗಿ ತಪಾಸಣೆ ಮಾಡುವಂಥ ಒಂದು ಯಾವುದೇ ಪ್ರಕ್ರಿಯೆ ಮೈಸೂರಲ್ಲಿ ನಡೀತಾ ಇಲ್ಲ. 2014ರಲ್ಲಿ ಇಷ್ಟು ದೊಡ್ಡ ಪ್ರಕರಣ ದಾಖಲಾಗಿದ್ರು ಕೂಡ ಇವತ್ತು ಕೂಡ ಆ ನಿಟ್ಟಿನಲ್ಲಿ ಮೈಸೂರಿನ ಪೊಲೀಸರು ಎಚ್ಚೆತ್ಕೊಂಡಿಲ್ಲ. ಆ ಅನುಮಾನಾಸ್ಪದ ವಾಹನನ ತಪಾಸಣೆ ಮಾಡೋದು, ಆ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಆ ಹಣವನ್ನು ಯಾವ ರೀತಿ ಇಟ್ಟಿರ್ತಾರೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಆ ತಿಳುವಳಿಕೆ ಇಲ್ಲದಿರೋದ್ರಿಂದ ಕಳ್ಳಸಾಗಣೆ ಸುಲಭವಾಗಿ ಪೊಲೀಸರನ್ನು ಯಾಮಾರಿಸಿ ತಮ್ಮ ಅಕ್ರಮ ವ್ಯವಹಾರನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.